ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. KPCC ರಾಜ್ಯ ಹಿಂದುಳಿದ ವರ್ಗಗಳ ಕಾರ್ಯದರ್ಶಿ ಯುವ ಮುಖಂಡ ಮಹೇಶ್ ಎಸ್ ಹೊಸಗೌಡ್ರು ಸರ್ಕಾರದ ಹಾಲಿ ಮುಖ್ಯಮಂತ್ರಿಗಳಾದ Siddaramaiah ನವರಿಗೆ ರಾಜ್ಯಪಾಲರು prosecution ಗೆ ಅನುಮತಿ ನೀಡಿರುವುದರ ವಿರುದ್ಧ KPCC ರಾಜ್ಯ ಹಿಂದುಳಿದ ವರ್ಗಗಳ ಕಾರ್ಯದರ್ಶಿ ಯುವ ಮುಖಂಡ ಮಹೇಶ್ ಎಸ್ ಹೊಸಗೌಡ್ರ ಬಾದಾಮಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಕೈಗೊಂಬೆಯಂತೆ ವರ್ತಿಸುತ್ತಿರುವ ರಾಜ್ಯಪಾಲರನ್ನ ವಜಾಗೊಳಿಸಬೇಕು ಎಂದು ರಾಷ್ಟ್ರಪತಿಯವರಿಗೆ ದೂರು ಸಲ್ಲಿಸುತ್ತೇವೆ. ಈ ಕೂಡಲೇ ರಾಜ್ಯಾದ್ಯಂತ ಹೋಬಳಿ ಮಟ್ಟದಿಂದಲೇ ಉಗ್ರ ಪ್ರತಿಭಟನೆ ಮಾಡುತ್ತೇವೆ ಅಂತ ಖಡಕ್ ಆಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇವರ ವಿಶೇಷ ಸಂದರ್ಶನ ಇಲ್ಲಿದೆ. ವರದಿ ವೀರೇಶ್ ಎಸ್ ವಸ್ತ್ರದ, NEWS 26 KANNADA, ಬಾದಾಮಿ.
ನಮಸ್ಕಾರ, ನಾನು ಮಹೇಶ್ ಹನುಮಕ್ಕಪ್ಪ ಹೊಸಗೌಡ್ರು, KPCC ಹಿಂದುಳಿದ ವರ್ಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಬಾದಾಮಿ ಮತಕ್ಷೇತ್ರ. ಇಂದು ಸನ್ಮಾನ್ಯ ದೇಶ ಕಂಡ ಒಬ್ಬ ಧೀಮಂತ ಮುಖ್ಯಮಂತ್ರಿ, ದೇಶ ಕಂಡ ಯಾರಾದರೂ ಮುಖ್ಯಮಂತ್ರಿ ಇದ್ರೆ ಸನ್ಮಾನ್ಯ Siddaramaiah ಸಾಹೇಬರ ವಿರುದ್ಧವಾಗಿ ಕೇಂದ್ರದ ಬಿಜೆಪಿ ಸರ್ಕಾರದ ಕೈಗೊಂಬೆಯಾಗಿರ್ತಕ್ಕಂತಹ ಗೆಹ್ಲೋಟ್ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರು ಇವತ್ತು prosecution ಇವತ್ತು ಆದೇಶವನ್ನು ಹೊರಡಿಸಿದ್ದಾರೆ. ಸನ್ಮಾನ್ಯ Siddaramaiah ಸಾಹೇಬರು ಕೊಟ್ಟಂತ ಯೋಜನೆಗಳನ್ನ ಬಿಜೆಪಿಯವರಾಗಿರ್ಬೋದು, JDS ಆಗಿರ್ಬೋದು, ಅವರಿಗೆ ನೋಡಿಕೊಂಡು ಇರಲಿಕ್ಕೆ ಆಗ್ತಾ ಇಲ್ಲ. ಅವರಿಗೆ ಅಧಿಕಾರದ ಒಂದು ಆಸೆ, ಬರೇ ಅಧಿಕಾರ ಬೇಕು ಅವರಿಗೆ. ಆ ದಿಶೆಯಲ್ಲಿ ಸನ್ಮಾನ್ಯ Siddaramaiah ಸಾಹೇಬರು ಎಲ್ಲೂ ಒಂದು ಕಪ್ಪು ಚುಕ್ಕಿರ್ಲಾರ್ದಂತ 5 ವರ್ಷ ಅಧಿಕಾರವನ್ನು ಮಾಡಿ ಮತ್ತೆ ಎರಡನೇ ಬಾರಿಗೆ ಈ ಮುಖ್ಯಮಂತ್ರಿ ಆದ ಸಂದರ್ಭದೊಳಗ ಇವತ್ತು ಹಿಂದುಳಿದ ದೀನದಲಿತರ ಅಲ್ಪಸಂಖ್ಯಾತರ ನಾಯಕರಾಗಿ ಇವತ್ತು ಹಲವಾರು ಯೋಜನೆಗಳನ್ನು ಕೊಟ್ಟು ಅಧಿಕಾರ ನಡೆಸುತ್ತಿರುವಂತಹ ಸನ್ಮಾನ್ಯ ಕರ್ನಾಟಕದ ಪ್ರಥಮ ಪ್ರಜೆಗೆ, ಮುಖ್ಯಮಂತ್ರಿಗಳಿಗೆ ಇವತ್ತು prosecution ಆದೇಶವನ್ನು ಏನು ಹೊರಡಿಸಿದ್ದೀರಿ, ಇದು ಕಾನೂನು ಬಾಹಿರ. ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿಯನ್ನ ಇರುವಂತಹ ಕುರ್ಚಿಯಲ್ಲಿರುವಂತಹ ಮುಖ್ಯಮಂತ್ರಿಯನ್ನ ಯಾವುದಾದ್ರೂ ಹಿಂದಿನಿಂದ ಹಿಡಿದು ಇವತ್ತಿನವರೆಗೂ ಯಾರಾದರೂ ಮಾಡಿದ್ರೆ ಈ ಬಿಜೆಪಿ ಕೇಂದ್ರ ಸರ್ಕಾರದ ಬಿಜೆಪಿ ಹಾಗೂ ಅದರ ಕೈಗೊಂಬೆಗಿರತಕ್ಕಂಥ ರಾಜ್ಯಪಾಲರು ಇವತ್ತು ಬಿಜೆಪಿಯಲ್ಲೇ JDSನಲ್ಲಿ ಎಂತೆಂಥ ಹಗರಣಗಳನ್ನು ಮಾಡಿದಂಥ ಧೀಮಂತ ನಾಯಕರು ಇವತ್ತೆಲ್ಲ ಸೆಂಟ್ರಲ್ ಮಿನಿಸ್ಟರ್ ಅದಾರ. ಅಂಥವ್ರ ಬಗ್ಗೆ ಪೋಸ್ಕೋ ಇದನ್ನು ಮಾಡಲಿಲ್ಲ,
Prosecution.
Prosecution. ಆದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ, ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮ್ಮೆಲ್ಲರ ಬೆಂಬಲ ಸನ್ಮಾನ್ಯ Siddaramaiah ಸಾಹೇಬರಿಗೆ ಅಂತ ನಾವೆಲ್ಲ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಸ್ಟ್ರೈಕ್ ನಡೀತಾ ಇದೆ. ಆದರೂ ಸಹಿತ ಇವತ್ತು ಇನ್ನೂ ಹೆಚ್ಚು ಹೆಚ್ಚು ನೋಡ್ತಾ ಇದ್ದೀರಿ ತಾವೆಲ್ಲ ಮಾಧ್ಯಮದವರೆಲ್ಲ, ಇವತ್ತು ಎಲ್ಲೆಲ್ಲಿ ಏನೇನು ನಡೀತಾ ಇದೆ ಅನ್ನೋದು ತಮಗೆಲ್ಲ ಗೊತ್ತಿದ್ದಂಥ ವಿಷಯ. ಅದಕ್ಕೆ ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವೆಲ್ಲರೂ ಬೆಂಬಲಿಸೋಣ ಅನ್ನೋ ಮಾತನ್ನು ನಾ ಈ ಸಂದರ್ಭದಲ್ಲಿ ಹೇಳಿ, ಮೊದಲಿಗೆ ರಾಷ್ಟ್ರಪತಿಗಳಿಗೆ, ಗೌರವಾನ್ವಿತ ರಾಷ್ಟ್ರಪತಿಗೆ ನಾವು ಮನವಿಯನ್ನು ಮಾಡ್ತೇವೆ. ಏನಪ್ಪಾ ಅಂತಂದ್ರೆ, ಇಂಥ ರಾಜ್ಯಪಾಲರನ್ನ ನಮ್ಮ ಕರ್ನಾಟಕಕ್ಕೆ ನೀವು ಕೊಟ್ಟಿದ್ದು ದುರ್ದೈವ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಅವ್ರನ್ನ ಇವತ್ತಿನಲ್ಲೇ ಅವರನ್ನು ವಜಾಗೊಳಿಸ್ಬೇಕಂತೇಳಿ ಒತ್ತಾಯವನ್ನು ಸಹಿತ ರಾಷ್ಟ್ರಪತಿಗಳಿಗೆ ನಾನು ಮನವಿಯನ್ನು ಮಾಡ್ತೇನೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.